ಸೋರಿ ಹೋಗದಿರು ಬದುಕೆ. ಮೈದುನನ ಸಂಸಾರ ಸರಿ ಮಾಡಲು ಪಣತೊಟ್ಟ ಅತ್ತಿಗೆಯೊಬ್ಬಳ ಕತೆ. ಮಗುವಿನ ಮುದ್ದು ಮುದ್ದು ಮಾತಿಗೆ ನವಿರಾಗಿ ನಗುತ್ತಲೇ ಮಯೂರಿ ತನ್ನೆದುರು ನಿಂತ ಗಂಡನ ಅಣ್ಣನ ಮಗ ವಿಜೇತನ ಡ್ರೆಸ್ ಚೇಂಜ್ ಮಾಡ್ತಿರುವಾಗ ಬಂದು ಎಳೆದೊಯ್ದಳು ಅವನಮ್ಮ ಅನಘ. ಅಚ್ಚರಿಯಿಂದ, ಅಕ್ಕ ಏನಾಯಿತು, ಎಳ್ಕೊಂಡು ಹೋಗ್ಬೇಡಿ, ಮಗು ರಟ್ಟೆ ನೋಯುತ್ತೆ ನೋವಿನಿಂದ ಹೇಳಿದಾಗ, ನನ್ನ ಮಗುನ ಹೇಗೆ ಸಾಕ್ಬೇಕಂತ ಮಕ್ಕಳಿಲ್ಲದೆ ಇರೋ ನಿನ್ನ ಹತ್ರ ಕಲಿಬೇಕಾಗಿಲ್ಲ. ಕೋಪದಿಂದ ಮಗನಿಗೆ, ಮೂರು ಹೊತ್ತು ಅವಳ ಹಿಂದೆ ಸುತ್ತುತ್ತಾ ಇರ್ತೀಯಲ್ಲ, ನಿಂಗೆ ಎತ್ತಮ್ಮನಿಗಿಂತ ಅವಳೇ ಹೆಚ್ಚಾದ್ಲ, ಇನ್ನೊಂದು ಸಾರಿ ಅವಳ ಹತ್ರ ಸ್ನಾನ ಮಾಡಿಸು, ಬಟ್ಟೆ ಹಾಕು, ಊಟ ಮಾಡಿಸು ಅಂದರೆ ಬೆನ್ನಿನ ಸಿಪ್ಪೆ ಜಾರಿಸ್ತೀನಿ ಗೂಬೆ. ಇನ್ನೂ ಆರರ ಹರಿಯದ ಮಗನಿಗೆ ಜಾಡಿಸುತ್ತಿರುವಾಗ ಮಯೂರಿಯ ಕಣ್ಣುಗಳಲ್ಲಿ ಅನುಭವಿಸಲಾಗದ ಯಾತನೆ. ಇಷ್ಟು ವರ್ಷಗಳಲ್ಲಿ ಒಂದು ದಿನವೂ ತನಗೇನೂ ನುಡಿಯದ ತನ್ನ ಸ್ವಂತ ಅಕ್ಕನಂತೆ ಪ್ರೀತಿಸಿದ್ದ ವಿಜೇತನ ಜವಾಬ್ದಾರಿ ತನ್ನ ಮೇಲೆ ಬೇಕಂತಲೇ ಹೊರಿಸುತ್ತಿದ್ದ ಅನಘ ಕಾರಣವಿಲ್ಲದೆಯೇ ಬದಲಾಗಿದ್ದಳು. ಗಗನ್ ಮತ್ತೆ ಮಯೂರಿ ಮದುವೆಯಾದಾಗ ಗಗನ್ ಅದು ಒತ್ತಾಯದ ಮದುವೆಯಾಗಿತ್ತು. ಮಯೂರಿ ಮನೆಯವರಿಗದು ತಿಳಿದಿರಲಿಲ್ಲ. ಒಳ್ಳೆಯ ಕೆಲಸ ಮತ್ತೆ ಸುಂದರ ಯುವಕ ಮಯೂರಿಗೂ ಇಷ್ಟವಾಗಿದ್ದ. ಅವನ ಅನ್ಯಮನಸ್ಕತೆ ಗಮನಿಸಿದ್ದರು. ಅವನ ಮನೆಯವರು ಅದಕ್ಕೆ ಸಮಜಾಯಿಸಿ ನೀಡುತ್ತಾ, ಆಫೀಸರ್ ಅಲ್ವಾ, ಅವನಿಗೆ ತುಂಬ ಜವಾಬ್ದಾರಿ, ಹಾಗಾಗಿ ಅವನಷ್ಟು ಗಂಭೀರ ಅಂದುದನ್ನು ಬಿಟ್ಟಿದ್ದರು. ಆದರೆ ಭಗ್ನ ಪ್ರೇಮಿಯಾಗಿದ್ದ ಗಗನ್ ತನ್ನದೇ ಆಫೀಸ್ ಹುಡುಗಿಯನ್ನು ಪ್ರೀತಿಸಿದ್ದ. ಮನೆಯವರ ಒಪ್ಪಿಗೆ ಪಡೆದು ಮದುವೆಯೂ ಆಗುವುದರಲ್ಲಿದ್ದ. ಅವನಿಗೆ ಆಘಾತ ಒಂದು ಬರಸಿಡಿಲಂತೆ ಬಂದೆರಗಿತ್ತು. ಅದ್ಯಾವುದೋ ದುರ್ಬಲ ಗಳಿಗೆಯಲ್ಲಿ ಗಗನನ್ನು ಅತಿಯಾಗಿ ಪ್ರೀತಿಸುತ್ತಿದ್ದ ಅವಳು ಇವನೊಂದಿಗೆ ಅಕಾರಣವಾಗಿ ಜಗಳವಾಡಿದಳು. ಇವನನ್ನು ಏಮಾರಿಸಲು ನೇಣು ಹಾಕಿಕೊಳ್ಳುವ ನಟನೆ ಮಾಡಲು ಹೋದವಳು ನಿಜವಾಗಿಯೂ ನೇಣು ಬಿಗಿದು ಜೀವ ಕಳೆದುಕೊಂಡು ಬಿಟ್ಟಿದ್ದಳು. ಅವಳೇನೋ ಸತ್ತು ಹೋಗಿದ್ದಳು. ಬದುಕಿದ್ದ ಗಗನ್ ಸತ್ತವನಂತಾಗಿದ್ದ ತನ್ನ ಪ್ರೀತಿ ಕಳೆದುಕೊಂಡು. ಮತ್ತೆ ಕಾಲ ಯಾರಿಗೂ ಕಾಯಲಾರದಾದರೂ ಗಗನ್ ಮದುವೆಯೇ ಬೇಡವೆಂಬ ಹಂತಕ್ಕೆ ಬಂದು ನಿಂತು ಬಿಟ್ಟಿದ್ದ. ತಾಯಿ, ತಂದೆ, ಅಣ್ಣ, ಅತ್ತಿಗೆ ಅದೆಷ್ಟೇ ಹೇಳಿದರೂ ಕೇಳದಾಗ ತಾಯಿ ತಾನು ನೇಣು ಹಾಕಿಕೊಳ್ಳುವ ಧಮಕಿ ಹಾಕಿದಾಗ ಮಾತ್ರ ಅದುರಿ ಹೋಗಿದ್ದ ಗಗನ್. ಕೊನೆಗೂ ತಾಯಿ ಆಸೆಯಂತೆ ಮದುವೆ ಮುಗಿದಿತ್ತಾದರೂ ಮಡದಿಯೊಂದಿಗೆ ಯಾವುದೇ ಸಂಬಂಧ ಇಟ್ಟುಕೊಳ್ಳದೆ ತನ್ನ ಪಾಡಿಗೆ ತಾನಿದ್ದು ಬಿಟ್ಟಿದ್ದ. ಮನೆಯವರೆಲ್ಲರ ಮುದ್ದಿನ ಹುಡುಗಿಯಾದಳು ಮಯೂರಿ. ಗಂಡನಿಗೆ ಮಾತ್ರ ಅಪರಿಚಿತಳಾಗಿ ಉಳಿದು ಬಿಟ್ಟಿದ್ದಳು. ಅನಘ ಗರ್ಭಿಣಿಯಾಗಿ ವಿಜೇತ ಹುಟ್ಟಿದ ನಂತರ ಬೇಕಂತಲೇ ಅವನ ಜವಾಬ್ದಾರಿ ಮಯೂರಿ ಮೇಲೆ ಹೊರಿಸಿದ್ದಳು. ಕಾರಣ, ಗಗನ್ ನಡತೆಯಿಂದ ಬೇಸತ್ತ ಮಯೂರಿ ಮನಸ್ಸನ್ನು ಸಮಾಧಾನಪಡಿಸಲು ಸಂತಸದಿಂದ ಅದನ್ನು ಒಪ್ಪಿಕೊಂಡಿದ್ದಳು ಮಯೂರಿ. ಅದರಿಂದ ಅಚಾನಕ್ಕಾಗಿ ಅನಘ ಮಾತು ಕೇಳಿ ನೊಂದುಕೊಂಡ ಮಯೂರಿ ತನ್ನ ರೂಮ್ ಸೇರಿದವಳು ರಾತ್ರಿಯ ಊಟಕ್ಕೂ ಬರದಾಗ ಮೊದಲು ಗಮನಿಸಿದವನು ಗಗನ್. ಆ ಮನೆಯಲ್ಲಿ ವಿಜೇತನೊಂದಿಗೆ ಮಯೂರಿ ಪುಟ್ಟ ಮಕ್ಕಳ ಹಾಗೆ ಜಗಳ ಮಾಡುತ್ತಾ ಅವನನ್ನು ನಗಿಸುತ್ತಾ ಅಳಿಸುತ್ತಾ ಊಟ ಮಾಡುವಾಗಲೂ ಅವನನ್ನು ಕೆಣಕುತ್ತಾ ಇಡೀ ಮನೆಯನ್ನು ಜೀವಂತವಾಗಿಡುತ್ತಿದ್ದಳು. ಗಗನ್ ಮೌನವಾಗಿದ್ದರೂ ಇದನ್ನು ಎಂಜಾಯ್ ಮಾಡುತ್ತಿದ್ದ ಮನೆಯವರೊಂದಿಗೆ. ಆದರೆ ಇಂದು ಪೆಚ್ಚಾಗಿ ಕುಳಿತಿದ್ದ ಮಗು ವಿಜೇತ. ಮಯೂರಿ ಸುಳಿವಿರಲಿಲ್ಲ. ಅವಳೇನಾದರೂ ತಾಯಿ ಮನೆಗೆ ಹೋಗುವುದಿದ್ದರೂ ವಿಜೇತನನ್ನು ಬಿಟ್ಟು ಹೋಗುತ್ತಿರಲಿಲ್ಲ.
ಎಲ್ಲರೂ ಊಟ ಮಾಡುತ್ತಿದ್ದಾಗಲೂ ಯಾರೂ ಮಯೂರಿ ಸುದ್ದಿ ಎತ್ತದಾಗ ತಡೆಯದೆ ಗಗನ್, ವಿಜು ಎಲ್ಲೋ ನಿಮ್ಮ ಚಿಕ್ಕಮ್ಮ ಅಂದಾಗಲೂ ಅವನು ಮಾತನಾಡದಂತೆ ಕಣ್ಣಲ್ಲೇ ಗದರಿ ಸುಮ್ಮನಾಗಿಸಿದ್ದಳು ತಾಯಿ. ಭಯದಿಂದ ತುಟಿ ತೆರೆದಿರಲಿಲ್ಲ ವಿಜೇತ. ಇವಾಗ ಗಗನ್ ಅನಘನೊಂದಿಗೆ ಊರಿಗೆ ಹೋಗಿದ್ದಾಳ ಅತ್ತಿಗೆ ಮಯೂರಿ ವಿಚಾರಿಸಿದಾಗ ನೇರವಾಗಿ ಅವನಿಗೆ ಅನಘ, ಏನಪ್ಪ ನಿನ್ನ ಮದುವೆಯಾಗಿ ಈಗಾಗಲೇ ವಿಜೇತನ ಪ್ರಾಯವಾಯಿತು, ಅಂದರೆ ಆರು ವರ್ಷ, ಇನ್ನು ನೀನು ಹೆಂಡತಿ ಎಲ್ಲೋಗಿದ್ದಾಳೆ ಏನು ಮಾಡ್ತಾಳೆ ಅಂತ ನಾನು ತಿಳ್ಕೊಂಡು ಹೇಳ್ಬೇಕಾ ಆರೋಪಿಸುವಂತೆ ನುಡಿದಾಗ ತಾಯಿಯತ್ತ ನೋಡಿದ್ದನವನು. ಅಲ್ಲೂ ಅದೇ ಭಾವ ಕಂಡಾಗ ಏನೂ ತೋಚದೆ ಎದ್ದು ಹೋಗಿದ್ದ ಊಟ ಮುಗಿಸಿ. ಅತ್ತೆ ಸೊಸೆ ಮುಖ ಮುಖ ನೋಡಿಕೊಂಡಿದ್ದರೆ ವಿಜೇತ ಮಾತ್ರ ಊಟ ಮಾಡದೆ ಕುಳಿತಿದ್ದ. ಅವನನ್ನು ಸಂಭಾಳಿಸುವುದು ಮಯೂರಿ ಇರದೆ ತುಂಬ ಕಷ್ಟವೆನಿಸಿದರೂ ಯಾವುದೋ ದೃಢ ನಿರ್ಧಾರ ತೆಗೆದುಕೊಂಡಿದ್ದ ಅನಘ ಮಾತ್ರ ಮಯೂರಿಯಿಂದ ವಿಜೇತನನ್ನು ದೂರವಿಡುವ ಪಣ ತೊಟ್ಟಿದ್ದಳು. ಅದಕ್ಕೊಂದು ಕಾರಣವಿತ್ತು. ಅವರ ಪಕ್ಕದ ಮನೆಯ ಅನಘ ಸ್ನೇಹಿತೆ ತನ್ನ ಮೈದುನನ ಹೆಂಡತಿ ಸೀಮಂತಕ್ಕೆ ಕರೆಯಲು ಬಂದವಳು ಮೆಲುವಾಗಿ ಅನಘ ಕಿವಿಯಲ್ಲಿ, ಪ್ಲೀಸ್ ಮಯೂರಿನ ಕರ್ಕೊಂಡು ಬರಬೇಡ, ಅಲ್ಲಿ ಸೇರೋ ನಮ್ಮ ಅತ್ತೆ ಸ್ನೇಹಿತರು ಈಗಾಗಲೇ ಬಂಜೆ ಅಂತ ಹಿಂದಿನಿಂದ ಮಾತನಾಡ್ಕೋತಿದ್ದಾರೆ, ಅವಳು ಬಂದರೆ ಏನಾದರೂ ಹೇಳಿದರೆ ನಿನ್ನಷ್ಟೇ ಅವಳನ್ನು ಪ್ರೀತಿಸೋ ನಂಗೂ ನೋವಾಗುತ್ತೆ ಕಣೆ, ಆದರೆ ನಾವಿರೋ ಸಮಾಜನ ಹೇಗೆ ಬದಲಾಯಿಸೋದು ನೀನೇ ಹೇಳು. ಅಲವತ್ತುಕೊಂಡಾಗ ಅನಘ ಬಳಿಯೂ ಉತ್ತರವಿರಲಿಲ್ಲ. ಆದರೆ ಮಯೂರಿ ಸುಮ್ಮನೆ ಅಪವಾದಗಳಿಗೆ ಬಲಿಯಾಗುವುದನ್ನು ನೋಡುತ್ತಾ ಸುಮ್ಮನೆ ಇರುವ ಗುಣವೂ ಅವಳದಲ್ಲ. ಹಾಗಾಗಿ ಅತ್ತೆಯೊಂದಿಗೆ ಸೇರಿಕೊಂಡು ತಾನೇ ಏನಾದರೂ ಉಪಾಯ ಮಾಡಬೇಕೆಂದು ಹೊರಟಿದ್ದಳು. ಅವಳ ಗಂಡ ಮಾವನಿಗೂ ಗುಟ್ಟಾಗಿ ಹೇಳಿದ್ದರಿಂದ ಅವರ ಸಪೋರ್ಟ್ ಸಿಕ್ಕಿತ್ತವಳಿಗೆ. ಮಯೂರಿ ರೂಮಿನಲ್ಲಿ ಕುಳಿತು ಅಳುತ್ತಿದ್ದರೆ ವಿಜೇತ ಹೊರಗಡೆ ದೊಡ್ಡದಾದ ಸ್ವರ ಎತ್ತಿದ್ದ. ಮೊದಲೇ ತಲೆಕೆಟ್ಟು ಕುಳಿತಿದ್ದ ಗಗನ್ ಹೊರಬಂದವನೇ ನೇರವಾಗಿ ಮಯೂರಿ ರೂಮಿಗೆ ನುಗ್ಗಿದ್ದಾಗ ಅನಘ ಅತ್ತೆಯತ್ತ ನೋಡಿ ಹೆಬ್ಬೆರಳು ಎತ್ತಿದ್ದಳು. ಅವಳಿಗೆ ಗದರಿಸಬೇಕೆಂದುಕೊಂಡವನು ಹಾಸಿಗೆ ಮೇಲೆ ಕುಳಿತು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ಮಯೂರಿಯನ್ನು ನೋಡಿ ದಂಗಾಗಿ ಮೊದಲ ಬಾರಿ ವಿಚಾರಿಸಿದ್ದ. ಹಾಸಿಗೆ ಮೇಲೆ ಕುಳಿತು, ಮಯೂರಿ ಯಾಕೆ ಅಳ್ತಾ ಇದ್ದೀಯಾ, ಏನಾಯಿತು? ನಿಜಕ್ಕೆಂದರೂ ದಿಗ್ಭ್ರಮೆಗೊಳಗಾದಳು ಮಯೂರಿ. ಅವರ ಮದುವೆ ನಡೆದು ಆರು ವರ್ಷಗಳೇ ಕಳೆದು ಹೋಗಿದ್ದರೂ ಅವರಿಬ್ಬರು ಪರಸ್ಪರ ಮಾತನಾಡಿಕೊಂಡಿರಲಿಲ್ಲ. ಮನೆಯವರ ಸತಪ್ರಯತ್ನ ನಿಷ್ಫಲವಾಗಿ ಕೊನೆಗೆ ಗಗನ್ ನಿಷ್ಠುರವಾಗಿ ನುಡಿದಿದ್ದ. ಅಮ್ಮ, ನಿಮ್ಮ ಇಚ್ಛೆಯಂತೆ ಮದುವೆ ಮಾಡ್ಕೊಂಡಿದ್ದೀನಿ, ಹಾಗಂತ ಅವಳೊಂದಿಗೆ ಹಾಗಿರು ಹೀಗಿರು ಅಂದರೆ ಮನೆ ಬಿಟ್ಟು ಹೋಗ್ತೀನಷ್ಟೇ. ಇದಕ್ಕೆ ಭಯಪಟ್ಟವರು ಪ್ರಯತ್ನಗಳನ್ನು ನಿಲ್ಲಿಸಿಬಿಟ್ಟಿದ್ದರು. ಮಯೂರಿಯು ತನ್ನನ್ನು ಇಷ್ಟಪಡದ ಗಂಡನಿಗೆ ತೊಂದರೆ ಬೇಡವೆಂದು ಪಕ್ಕದ ರೂಮಿಗೆ ಶಿಫ್ಟ್ ಆಗಿದ್ದಳು. ಮನೆಯವರೆಲ್ಲ ನೊಂದುಕೊಂಡರೂ ಏನೂ ಮಾಡುವ ಹಾಗಿರಲಿಲ್ಲ. ಆದರೆ ಇಂದು ಅಚಾನಕ್ಕಾಗಿ ತನ್ನ ರೂಮಿಗೆ ಬಂದು ತನ್ನೊಂದಿಗೆ ಪ್ರಥಮ ಬಾರಿಗೆ ಗಗನ್ ಮಾತನಾಡಿದ್ದರೂ ಅದರ ಸಂತಸವನ್ನು ಅನುಭವಿಸುವ ಸ್ಥಿತಿಯಲ್ಲಿರಲಿಲ್ಲ ಮಯೂರಿ. ಅಳುತ್ತಲೇ, ಅಕ್ಕ ವಿಜೇತನನ್ನು ಮುಟ್ಬಾರ್ದು ಅಂದಿದ್ದಾರೆ, ಅವನಿಲ್ದೆ ಹೇಗಿರಲಿ ನಾನು? ಕಣ್ಣೀರು ತುಂಬಿ ಪ್ರಶ್ನಿಸಿದಾಗ ಮೊದಲ ಬಾರಿಗೆ ಮುದ್ದಾದ ಅವಳ ಮುಖವನ್ನು ನೋಡಿದ್ದ ಗಗನ್ ಮೈಮರೆತು ತಕ್ಷಣ ತಪ್ಪು ಮಾಡಿದವನಂತೆ ದೃಷ್ಟಿ ಕದಲಿಸಿ, ಯಾಕಂತೆ ಅತ್ತಿಗೆ ಹಾಗೆ ಮಾಡಲಾರರು ಎಂದವನು ಅಲ್ಲಿ ನಿಲ್ಲಲಾಗದೆ ಹೊರಬಂದರು. ಅವನ ಕಣ್ಣೆದುರು ಕಣ್ಣೀರಿನಿಂದ ಒದ್ದೆಯಾದ ಮಯೂರಿ ಮುಖ ನೆನಪಿಗೆ ಬಂದು ವಿಚಲಿತನಾಗಿದ್ದ.
ಜೋರಾಗಿ ಅಳುತ್ತಿದ್ದ ವಿಜೇತನನ್ನು ಎತ್ತಿಕೊಂಡು ಮಯೂರಿ ಪಕ್ಕ ಕೂರಿಸಿದವನೇ ಕೆಲಸದ ಶಾರದಮ್ಮನಿಗೆ ಅವರಿಬ್ಬರಿಗೆ ಊಟ ತೆಗೆದುಕೊಂಡು ಹೋಗಿ ಕೊಡಿ ಅಂದಾಗ ಸಿಡಾರನೆ ಸಿಡುಕಿ ಬಿಟ್ಟಿದ್ದಳು ಅನಘ. ಗಗನ್, ನೆನಪಿರಲಿ, ವಿಜೇತ ನನ್ನ ಮಗ, ನಿನಗೇನಿದೆ ಅಧಿಕಾರ? ಅವನು ಹಠ ಹಿಡಿದ್ರೆ ಇವತ್ತಲ್ಲ ನಾಳೆ ಸರಿ ಹೋಗ್ತಾನೆ. ನನಗೆ ನನ್ನ ಮಗ ಬೇಕು. ನೀನು ಮಯೂರಿಗೆ ಇದನ್ನು ಬಿಡಿಸಿ ಹೇಳು. ಅಷ್ಟಕ್ಕೂ ಅವಳಿಗೇನು, ಅವಳದೇ ಮಗು ಹುಟ್ಟಿಸಿಕೊಳ್ಳೋಕೆ ಬಿಟ್ಟಿ ಸಿಕ್ಕಿದ್ದಾನ ನನ್ನ ಮಗ ಎಂದಳು ಅನಘ. ಅಚ್ಚರಿ ಆವೇಶ ತುಂಬಿ ಅವಳ ಮಾತುಗಳನ್ನು ಕೇಳಿಸಿಕೊಂಡ ಗಗನ್, ಸರಿ ಅತ್ತಿಗೆ, ಇವತ್ತು ನೀವು ಬದಲಾಗಿದ್ದೀರಾ, ನಾಳೆ ನಿಮ್ಮ ಮಗನು ಬದಲಾಗಬಹುದು. ಮಯೂರಿಗೆ ಇದನ್ನು ನಾನೇ ಬಿಡಿಸಿ ಹೇಳುವೆ ಎಂದು ನಡೆದಾಗ ತನ್ನನ್ನು ತಪ್ಪು ತಿಳಿದ ಮೈದುನನ ಮಾತಿಗೆ ಕಣ್ಣು ತುಂಬಿದರು. ಇದರಿಂದಾಗಾದರೂ ಅವರ ಸಂಬಂಧ ಶುರುವಾಗಲಿ ಅಂದುಕೊಂಡವಳು ಪ್ರಕಟವಾಗಿ, ನಿನ್ನ ಮಾತು ಸರಿ ಗಗನ್, ಹಾಗೆ ಮಾಡು. ನೀವಿಬ್ಬರು ಏನು ಬೇಕಾದರೂ ಮಾಡ್ಕೊಳ್ಳಿ, ನನ್ನ ಮಗ ನನಗೆ ಸಿಕ್ಕರೆ ನಂಗಷ್ಟೇ ಸಾಕು. ಮೌನವಾಗಿ ನಡೆದಿದ್ದ ಗಗನ್ ಮರುನುಡಿಯದೆ. ಮರುದಿನ ಬೆಳಿಗ್ಗೆ ಎದ್ದ ಮಯೂರಿ ಸಮಾಧಾನದಿಂದ ಮಗುವನ್ನು ತಿಂಡಿ ತಿನ್ನಿಸಿ ಹೊರಡಿಸುತ್ತಿರುವಾಗ ಬಳಿ ಬಂದ ಗಗನ್ ಮೆಲುವಾಗಿ, ಮಯೂರಿ, ವಿಜೇತ ನಿನ್ನ ಮಾತು ಕೇಳ್ತಾನಲ್ವಾ ಅಂದಾಗ ಮೌನವಾಗಿ ಹೌದೆಂಬಂತೆ ತಲೆಯಾಡಿಸಿದಳು ಮಯೂರಿ. ಅವಳ ಪಕ್ಕ ಸರಿದು ನಿಧಾನವಾಗಿ ಒಂದೊಂದೇ ಕೆಲಸ ವಿಜೇತನದ್ದು ಅತ್ತಿಗೆಗೆ ಒಪ್ಪಿಸುತ್ತೀಯಾ ಕೇಳಿದಾಗ ಮಯೂರಿ ಕಣ್ಣು ತುಂಬಿ ಸರಿ ಎನ್ನುವಂತೆ ತಲೆಯಾಡಿಸಿದಾಗ ಯಾಕೋ ತನ್ನ ಪ್ರತಿ ಮಾತಿಗೂ ಸೈಗುಟ್ಟುತ್ತಿರುವ ಮಯೂರಿ ಆತ್ಮೀಯಳೆನ್ನಿಸತೊಡಗಿದ್ದಳು. ದಿನ ಕಳೆದಂತೆ ಗಗನ್ ಮಾತಿನಂತೆ ನಡೆದುಕೊಂಡ ಮಯೂರಿ ವಿಜೇತನನ್ನು ಸಂಪೂರ್ಣವಾಗಿ ಅನಘ ಸುಪರ್ತಿಗೆ ಬಿಟ್ಟುಕೊಟ್ಟಿದ್ದಳು. ಅಷ್ಟೇ ಚೆನ್ನಾಗಿ ಗಗನ್ ಮನದಲ್ಲಿ ಜಾಗವನ್ನು ಸಂಪಾದಿಸಿಕೊಂಡು ಕೂಡ ಬಿಟ್ಟಿದ್ದಳು. ಅದೊಂದು ದಿನ ಮನೆಗೆ ಬಂದ ಗಗನ್ ತಾಯಿಗೆ, ಅಮ್ಮ ನನಗೆ ಪ್ರಮೋಷನ್ ಸಿಕ್ಕಿದೆ, ಆದರೆ ದೂರದ ರಾಯಚೂರಿಗೆ ಅಂದಾಗ ಅವನಮ್ಮ, ಹೋ ಖುಷಿಯ ವಿಷಯ, ಆದರೆ ನೀನೊಬ್ಬನೇ ಹೇಗಿರ್ತೀಯ, ನಿನ್ನ ನೋಡಿಕೊಳ್ಳಲು ನಾನಂತೂ ಬರೋ ಹಾಗಿಲ್ಲ ಅಪ್ಪನನ್ನ ಬಿಟ್ಟು ಚಿಂತೆ ತುಂಬಿ ನುಡಿದಾಗ ನಕ್ಕ ಗಗನ್, ನೀವು ಬರೋ ಅವಶ್ಯಕತೆ ಇಲ್ಲ ಅಮ್ಮ, ಮಯೂರಿನ ಜೊತೆಗೆ ಕರ್ಕೊಂಡೋಗ್ತಿದ್ದೀನಿ ಅಂದಾಗ ಬಾಗಿಲಲ್ಲಿ ನಿಂತು ಇವರುಗಳ ಮಾತುಕತೆಗೆ ಕಿವಿಯಾಗಿದ್ದ ಮಯೂರಿ ಸಂತಸದಿಂದ ನಕ್ಕರೆ ಅನಘ ತನ್ನ ಉಪಾಯ ಫಲಿಸಿದ ರೀತಿಗೆ ನೆಮ್ಮದಿ ಹೊಂದಿದ್ದಳು. ಅವಳೊಂದಿಗೆ ಮನೆಯವರೆಲ್ಲ ಸಮಾಧಾನಗೊಂಡಿದ್ದರು. ಗಗನ್ ಕೊನೆಗೂ ಮದುವೆಯ ಬಂಧನಕ್ಕೆ ಬೆಲೆ ನೀಡಿದ್ದನ್ನು ಕಂಡು ವಿಜೇತ ತಾಯಿಯ ಮರೆಗೆ ನಿಂತವನು, ಚಿಕ್ಕಪ್ಪ ಚಿಕ್ಕಮ್ಮ ನಾನು ಬರ್ತೀನಿ ಎಂದಾಗ ನಕ್ಕ ಅನಘ, ಪುಟ್ಟ ಜೊತೆಯಲ್ಲಿ ಹೋಗೋಣ ನಾನು ನೀನು ತಿಳಿ ನಗುವಿನಿಂದ ನುಡಿದಿದ್ದಳು. ಗಗನ್, ಅತ್ತಿಗೆ ನೀವು ಈಗಾಗಬೇಕಂತಾನೆ ವಿಜೇತನನ್ನು ಮಯೂರಿಯಿಂದ ದೂರ ಮಾಡಿದ್ರಿ ತಾನೇ, ಆದರೂ ನಿಮಗೆ ನನ್ನ ಧನ್ಯವಾದಗಳು ಅನಘ ಹೆಗಲೊತ್ತಿ ನುಡಿದಾಗ ಸುಮ್ಮನೆ ನಕ್ಕಿದ್ದಳವಳು. ಈ ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.